ಪ್ರಿಯರೇ, ದೇವರು ನಮ್ಮೊಡನೆ ಇದ್ದಾರೆ. ದೇವರು ನನ್ನೊಡನೆ ಇದ್ದಾರೆ. ದೇವರು ನಿಮ್ಮೊಡನೆ ಇದ್ದಾರೆ. ಬಹಳವಾಗಿ ಪ್ರೀತಿಸುತ್ತಾರೆ. ಎಷ್ಟಾಗಿ ಪ್ರೀತಿಸುತ್ತಾರೆ ಎಂಬುದಾದರೆ ಹೇಳಲು ಅಸಾಧ್ಯ. ದೇವರ ಪ್ರೀತಿ ಅಷ್ಟು ಅಮೂಲ್ಯವಾದದ್ದು. ಆ ದೇವರ ಪ್ರೀತಿ ಅಷ್ಟು ಸೌಂದರ್ಯವಾದದ್ದು. ಪ್ರಿಯರೇ, ನಾವು ದೇವರ ಪ್ರೀತಿಯನ್ನು ಅರಿಯಬೇಕು. ನಾವು ದೇವರ ಪ್ರೀತಿಯನ್ನ ತಿಳಿಯಬೇಕು. ಅದು ಯಾವಾಗ ನಮಗೆ ಅರಿವಾಗುತ್ತದೆ ಎಂಬುದಾದರೆ, ನಾನು ದೇವರೊಂದಿಗೆ ವಾಸ ಮಾಡುವಾಗ ಮಾತ್ರವೇ. ದೇವರನ್ನ ಸಂಪೂರ್ಣವಾಗಿ ನಾನು ಗ್ರಹಿಸುವಾಗ ಮಾತ್ರವೇ. ನೋಡಿ, ನಾವು ಪ್ರಾರ್ಥನೆ ಮಾಡ್ತಾ ಇರ್ತೇವೆ. ಪ್ರಾರ್ಥನೆ ಮಾಡುವ ಸಮಯದಲ್ಲಿ ನಾವು ಕೆಲಸ ಮಾಡ್ತೇವೆ, ಶಬ್ದಗಳನ್ನು ಮಾಡ್ತೇವೆ. ಕೇವಲ ಏನ್ ಮಾಡ್ತೇವೆ ಅಂದ್ರೆ, ಪ್ರಾರ್ಥನೆ ಮಾಡುವಾಗ ನಾವು ನಮ್ಮ ಮನಸ್ಸನ್ನ ಎಲ್ಲಿಯೋ ಬಿಟ್ಟು ಹತೋಟಿಯನ್ನು ತಪ್ಪಿಸಿಕೊಂಡು ಪ್ರಾಪಂಚಿಕವಾದ ವಿಷಯದಲ್ಲಿ ನಾವು ಒಂದಾಗುತ್ತೇವೆ. ಪ್ರಾಪಂಚಿಕವಾದ ವಿಷಯಗಳಲ್ಲಿ ಒಂದಾಗಿ ಪ್ರಾರ್ಥನೆಯನ್ನು ನಾವು ತಿರಸ್ಕಾರ ಮಾಡುತ್ತೇವೆ. ಆದರೆ ಆದರೆ ನಮಗೆ ಅದು ಗೊತ್ತಾಗುವುದಿಲ್ಲ, ಇದು ನಾನು ಮಾಡುವುದು ತಪ್ಪು ಎಂದು ನಮಗೆ ಅರಿವಾಗುವುದಿಲ್ಲ. ಪ್ರಾರ್ಥನೆ ಕೇಳಬೇಕಾದ್ರೆ ನೋಡಿ, ಅಥವಾ ಪ್ರಾರ್ಥನೆ ಮಾಡಬೇಕಾದ್ರೆ ನೋಡಿ, ಬಲಿಪೂಜೆಗೆ ಹೋಗಬೇಕಾದ್ರೆ ನೋಡಿ, ಏನ್ ಮಾಡ್ತೇವೆ? ದೇಹ ಅಲ್ಲಿ ಇರ್ತದೆ, ಮನಸ್ಸು ಎಲ್ಲಿಯೂ ಇರ್ತದೆ. ಈಗಲೂ ಸಹ ಈ ಪ್ರಾರ್ಥನೆ ಕೇಳ್ತಾ ಇರ್ಬೋದು, ಕೇಳುವರು ಕೆಲಸ ಮಾಡ್ತಾ ಇರ್ಬೋದು. ಅದು ದೇವರನ್ನು ಅವಮಾನಿಸುವಂತ ವಿಧ. ಅಂದ್ರೆ ದೇವರಿಗೆ ನಾನು ಕೊಡಬೇಕಾದ ಸಮಯವನ್ನ ನಾನು ಪರಿಶುದ್ಧವಾಗಿ ಕೊಡೋದಿಲ್ಲ, ಪರಿಶುದ್ಧನಾಗಿ ನಾನು ಕೊಡ್ಲಿಕ್ಕೆ ಆಗೋದಿಲ್ಲ. ಕಾರಣ, ನನ್ನ ಮನಸ್ಸು ದೇವರತ್ತ ಕೇಂದ್ರೀಕೃತವಾಗಿರುವುದಿಲ್ಲ. ಅಂದ್ರೆ ದೇವರನ್ನು ನಾನು ಪ್ರೀತಿಸುತ್ತಾ ಇಲ್ಲ ಎಂಬುದಾಗಿ ಇದು ಸಂಕೇತವನ್ನು ಹೊರಪಡಿಸುತ್ತದೆ. ನಾವು ನಿಜವಾಗಿ ದೇವರನ್ನ ಪ್ರೀತಿಸುತ್ತೇವೆ ಎಂದು ಹೇಳುವುದಾದರೆ ನಾವು ಸಂಪೂರ್ಣವಾಗಿ ನಮ್ಮನ್ನು ದೇವರಿಗೆ ಬಿಟ್ಟು ಬಿಡುತ್ತೇವೆ. ಯಾವ ಕೆಲಸದಲ್ಲಿ ಹೋಗುವುದಿಲ್ಲ, ಯಾವ ವಿಧವಾದಂತಹ ಆಲೋಚನೆಗಳಿಗೆ ಹೋಗುವುದಿಲ್ಲ, ಯಾವುದನ್ನು ಕುರಿತು ಸಹ ನಾವು ಇಟ್ಕೊಂಡು ನಾವು ಪ್ರಾರ್ಥನೆ ಮಾಡ್ತಾ ಮೊಬೈಲ್ನ ಇಟ್ಕೊಳ್ಳೋದಿಲ್ಲ, ಅಥವಾ ಪ್ರಾರ್ಥನೆ ಮಾಡ್ತಾ ಅಡಿಗೆ ಮನೆಗೆ ಹೋಗುವುದಿಲ್ಲ, ಪ್ರಾರ್ಥನೆ ಮಾಡ್ತಾ ಯಾರೊಂದಿಗೆ ಮಾತನಾಡುವುದಿಲ್ಲ, ಪ್ರಾರ್ಥನೆ ಮಾಡುವಾಗ ನಾವು ಅಸಭ್ಯತೆಯಿಂದ ಕುಳಿತುಕೊಳ್ಳುವುದಿಲ್ಲ, ಗೌರವಯುತವಾಗಿ ಕುಳಿತುಕೊಳ್ಳುತ್ತೇವೆ. ಅಸಭ್ಯತೆಗಳು ನಮ್ಮಿಂದ ದೂರ ಹೋಗುತ್ತದೆ. ಕಾರಣ ಏಕೆ ಗೊತ್ತಾ? ದೇವರ ಮುಂದೆ ನಾನಿದ್ದೇನೆ ಎಂಬುವಂತಹ ಒಂದು ವಿಶ್ವಾಸ. ನಾವು ನೋಡುತ್ತೇವೆ, ಗೊಡ್ಡು ವಿಶ್ವಾಸ ಎಂಬುದಾಗಿ ಹೇಳುತ್ತೇವೆ. ಈ ಗೊಡ್ಡು ವಿಶ್ವಾಸ ಅಂದ್ರೆ ಏನು ಗೊತ್ತುಂಟಾ? ನಮಗೆ ಗೊತ್ತಿಲ್ಲ. ಗೊಡ್ಡು ವಿಶ್ವಾಸ ಅಂದ್ರೆ ದೇವರನ್ನ ಸಂಪೂರ್ಣವಾಗಿ ಪ್ರೀತಿಸದೇ ಇರುವಂಥದ್ದು. ಕೇವಲ ನಮ್ಮ ಸ್ವಾರ್ಥದ ನಿಮಿತ್ತವಾಗಿ ನಾವು ನಮ್ಮ ಸ್ವಾರ್ಥಕ್ಕಾಗಿ ಪ್ರಾರ್ಥಿಸಿ ಹೋಗುವಂಥದ್ದು ಗೊಡ್ಡು ವಿಶ್ವಾಸ. ಎರಡನೇದು, ದೇವರ ವಾಕ್ಯವನ್ನ ದೇವರ ವಾಕ್ಯವೆಂದು ಅರಿತಿದ್ದರೂ ಸಹ ಅದನ್ನು ನಿರಾಕರಿಸುವುದು ಗೊಡ್ಡು ವಿಶ್ವಾಸ.
ಮೂರನೆಯದು, ವ್ಯಕ್ತಿಗಳಿಗಾಗಿ, ವ್ಯಕ್ತಿಗಳ ನಿಮಿತ್ತವಾಗಿ ಪ್ರಾರ್ಥನೆಯನ್ನು ಬಿಟ್ಟು ಬಿಡುವುದು ಗೊಡ್ಡು ವಿಶ್ವಾಸ. ನಾಲ್ಕನೆಯದಾಗಿ, ನಾನು ವಿಶ್ವಾಸಿ ಎಂದು ಹೇಳುತ್ತಾ ಪರರ ಮೇಲೆ ವೈರಾಗ್ಯ ಸಾಧಿಸಿ ಛಲ ತೀರಿಸುವುದು ಗೊಡ್ಡು ವಿಶ್ವಾಸ. ಐದನೆಯದಾಗಿ, ನಾನು ದೇವರನ್ನು ಪ್ರೀತಿಸುತ್ತೇನೆ ಎಂದೇಳಿ ಪರರನ್ನು ಪ್ರೀತಿಸದೇ ಇರುವುದು ಗೊಡ್ಡು ವಿಶ್ವಾಸ. ಆರನೆಯದಾಗಿ, ನಾನು ಪ್ರಾರ್ಥಿಸುತ್ತೇನೆ ಎಂದೇಳಿ ಕೇವಲ ಸಮೂಹಗಳ ಮುಂದೆ, ಜನರ ಮುಂದೆ, ದೇವಾಲಯದಲ್ಲಿ ಹಾಡುವ ವಿಷಯದಲ್ಲಿ ಆಗಲಿ, ವಚನ ಓದುವ ವಿಷಯದಲ್ಲಿ ಆಗಲಿ, ಅಥವಾ ಯಾವುದೇ ಒಂದು ಆಧ್ಯಾತ್ಮಿಕತೆಯಲ್ಲಿ ನಾನು ಪಾಲ್ಗೊಳ್ಳುವಾಗ ನನ್ನನ್ನು ನೋಡಬೇಕು ಎಂದು ಮಾಡುವುದೆಲ್ಲವೂ ಗೊಡ್ಡು ವಿಶ್ವಾಸ. ಏಳನೆಯದಾಗಿ, ನಾನು ವ್ಯಕ್ತಿಗಳ ಮಿತ್ರರ ಜೊತೆ ಇರುತ್ತೇನೆ ಅಥವಾ ಪತಿಯ ಜೊತೆ, ಪತ್ನಿಯ ಜೊತೆ ಇರುತ್ತೇನೆ, ಆದರೆ ಆ ಪತ್ನಿಯನ್ನ ನಾನು ತಿರಸ್ಕರಿಸುತ್ತಾ, ನಾನು ಪರರಿಗಾಗಿ ಮಧ್ಯಸ್ಥ ವಹಿಸಿಕೊಳ್ಳುತ್ತಾ ಪತಿಯನ್ನು ತಿರಸ್ಕರಿಸುತ್ತಾ, ಅತ್ತೆ ಮಾವನನ್ನ ತಿರಸ್ಕರಿಸುತ್ತಾ ನಾನು ಪ್ರಾರ್ಥಿಸುತ್ತೇನೆ, ನಾನು ಮಧ್ಯಸ್ಥ ಪ್ರಾರ್ಥಿಸುತ್ತೇನೆ, ದಿನ ಬಲಿಪೂಜೆಗೆ ಹೋಗುತ್ತೇನೆ ಎಂದು ನಾನು ಹೋಗುವುದಾದರೆ ಅದು ಗೊಡ್ಡು ವಿಶ್ವಾಸ. ಎಂಟನೆಯದಾಗಿ, ವ್ಯಕ್ತಿಗಾಗಿ ಮಾತ್ರವೇ ಪ್ರಾರ್ಥಿಸುವಂಥದ್ದು, ವ್ಯಕ್ತಿಗಾಗಿ ಮಾತ್ರವೇ ಪ್ರಾರ್ಥಿಸಲು ಹೋಗುವಂಥದ್ದು ಗೊಡ್ಡು ವಿಶ್ವಾಸ. ಒಂಬತ್ತನೆಯದಾಗಿ, ನಾನು ನನ್ನಲ್ಲಿ ಇರುವಂತಹ ಪವಿತ್ರಾತ್ಮರನ್ನು ಅರಿತು ಅರಿತುಕೊಳ್ಳದೆ ನನ್ನ ಸ್ವಂತ ಬುದ್ಧಿಯಲ್ಲಿ ದೇವರ ವಾಕ್ಯವನ್ನು ನನ್ನ ಸ್ವಂತಕ್ಕೆ ತೆಗೆದುಕೊಂಡು ಪವಿತ್ರಾತ್ಮರು ತೋರುವಂತಹ ನಿದರ್ಶನಗಳನ್ನು ತಿರಸ್ಕರಿಸುವುದು ಗೊಡ್ಡು ವಿಶ್ವಾಸ. ಹತ್ತನೆಯದಾಗಿ, ನನ್ನ ಜೀವಿತದಲ್ಲಿ ನನ್ನ ಕಣ್ಣುಗಳಿಂದ ಪರರನ್ನು ಕೆಟ್ಟದ್ದಾಗಿ ಕಾಣುತ್ತಾ, ಕೊರತೆಗಳನ್ನು ಹುಡುಕುತ್ತಾ ನಾನು ದೇವರನ್ನು ಅರಿತಿದ್ದೇನೆ ಎಂದು ಹೇಳುವುದು ಗೊಡ್ಡು ವಿಶ್ವಾಸ. ಹನ್ನೊಂದನೆಯದಾಗಿ, ನನ್ನ ಜೀವಿತದಲ್ಲಿ ನಾನು ದೇವರನ್ನು ಕಂಡುಕೊಂಡಿದ್ದೇನೆ, ಹೌದು, ನಾನು ದೇವರನ್ನು ಕಂಡುಕೊಂಡಿದ್ದೇನೆ, ಹೌದು, ನಾನು ಪ್ರಾರ್ಥಿಸುತ್ತಾ ಇದ್ದೇನೆ, ಹೌದು, ಆದರೆ ನನ್ನ ಪ್ರಾರ್ಥನೆಗೂ ನನ್ನ ಜೀವನಕ್ಕೂ ಸಂಬಂಧವಿಲ್ಲದೆ ಇರುವುದು ಗೊಡ್ಡು ವಿಶ್ವಾಸ. ಹನ್ನೆರಡನೆಯದಾಗಿ ಪ್ರಿಯರೇ, ಅದ್ಭುತಗಳ ಹಿಂದೆ ಅಥವಾ ದೆವ್ವ ಬಿಡಿಸುವವರ ಹಿಂದೆ ಅಥವಾ ಹೀಗೆ ದೊಡ್ಡ ದೊಡ್ಡ ಮಹತ್ಕಾರ್ಯ ನಡೆಯುವವರ ನಡೆಸುವವರ ಮುಂದೆ ನಾವು ಅವರಲ್ಲಿ ಮಾತ್ರವೇ ಶಕ್ತಿ ಇದೆ, ಅವರಲ್ಲಿ ಮಾತ್ರವೇ ದೇವರ ವಾಕ್ಯ ಇದೆ ಎಂದು ಹೇಳಿ ದೇವರ ವಾಕ್ಯವನ್ನು, ಪರರು ಸಾರುವ ದೇವರ ವಾಕ್ಯವನ್ನು ನಿರಾಕರಿಸುತ್ತಾ ಕೇವಲ ಅದ್ಭುತಗಳ ಹಿಂದೆ, ಸಾಕ್ಷಿಗಳ ಹಿಂದೆ ಓಡುವುದು ಗೊಡ್ಡು ವಿಶ್ವಾಸ. ಪ್ರಿಯರೇ, ಈ ನಮ್ಮ ಜೀವಿತದಲ್ಲಿರುವಂತಹ ಈ ಗೊಡ್ಡು ವಿಶ್ವಾಸಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು.
ಆವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ನಾನು ದೇವರಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಇದೆಲ್ಲವೂ ಪಾಪ, ಇದೆಲ್ಲವೂ ಪಾಪವಾಗಿದೆ ಪ್ರಿಯರೇ. ಆದರೆ ನಮಗೆ ಗೊತ್ತಿಲ್ಲ ಇದು ಪಾಪ ಎಂಬುದಾಗಿ ಗೊತ್ತಿಲ್ಲ. ನಾವು ಇದರಿಂದ ಶುದ್ಧಗೊಳ್ಳಬೇಕು. ಇಂಥ ಸ್ವಭಾವಗಳಿಂದ ನಾನು ಶುದ್ಧನಾಗಬೇಕು. ಈ ಸ್ವಭಾವಗಳಲ್ಲಿ ನಾನು ಶುದ್ಧನಾಗದೆ ಕೇವಲ ನಾನು ಪ್ರಾರ್ಥಿಸ್ತೇನೆ, ನಾನು ಸ್ತುತಿಸ್ತೇನೆ, ನಾನು ಶುಭ ಸಂದೇಶ ಸಾರ್ತೇನೆ ಎಂಬುದಾಗಿ ಹೇಳಬೇಕು. ನಾನು ಹೇಳ್ತೇನೆ, ನಾನು ಯೂಟ್ಯೂಬ್ ಅಲ್ಲಿ ಸಾರ್ತೇನೆ, ಫೇಸ್ಬುಕ್ ಅಲ್ಲಿ ಸಾರ್ತೇನೆ, ಧ್ಯಾನಗಳನ್ನ ಕೊಡ್ತೇನೆ, ಧ್ಯಾನ ಮಂದಿರಕ್ಕೆ ಹೋಗ್ತೇನೆ, ಇದೆಲ್ಲ ಮಾಡಿ ನನ್ನ ಜೀವಿತದಲ್ಲಿ, ವೈಯಕ್ತಿಕ ಬದುಕಿನಲ್ಲಿ, ಸಮಾಜದಲ್ಲಿ ಬದಲಾವಣೆ ಇಲ್ಲ ಅಂದ್ರೆ ಅದು ಗೊಡ್ಡು ವಿಶ್ವಾಸ. ಹಾಗೆ ನಾವು ನೋಡ್ತೇವೆ ನೋಡಿ, ಒಂದು ವಚನವನ್ನು ಓದಬೇಕಾದ್ರೆ ಹಾಡುವಾಗ ನಾವು ನಿಂತ್ಕೊಳ್ತೇವೆ, ಪ್ರಾರ್ಥನೆ ಮಾಡುವಾಗ ನಿಂತ್ಕೊಳ್ತೇವೆ, ಎಲ್ಲರೂ ನನ್ನನ್ನು ನೋಡಬೇಕು, ನನ್ನನ್ನೇ ಕೇಂದ್ರೀಕರಿಸಿಕೊಳ್ಬೇಕು, ನಾನು ಸೌಂದರ್ಯವುಳ್ಳಾಗಿ ಕಾಣಬೇಕು, ಸೌಂದರ್ಯವುಳ್ಳವನಾಗಿ ಕಾಣಬೇಕೆಂಬುದಾಗಿ ಪ್ರದರ್ಶಿಸುವುದು ಗೊಡ್ಡು ವಿಶ್ವಾಸ. ಅಂದ್ರೆ ದೇವರಿಗೂ ನನಗೂ ನಿಜವಾದ ಸತ್ಸಂಬಂಧವಿಲ್ಲದಂತಹ ವಿಶ್ವಾಸ ಅದಾಗಿದೆ. ಇವುಗಳೆಲ್ಲವೂ ಪಾಪ. ಇದು ಒಬ್ಬ ಯಾಜಕನಾಗಬಹುದು, ಒಬ್ಬ ಸಭಾಪಾಲಕ, ಪಾಸ್ಟರ್, ಪ್ರಾರ್ಥಿಸುವವರು, ಶುಭ ಸಂದೇಶ ಸಾರುವವರು ಯಾರೇ ಆಗಬಹುದು. ಒಂದು ಯಾಜಕನಾದ್ರೂ ಸಹ ಅಷ್ಟೇ, ಬಲಿಪೂಜೆಯನ್ನು ಕೊಡುವಾಗ ಬಲಿಪೂಜೆಯಲ್ಲಿ ತನ್ನನ್ನು ಸಂಪೂರ್ಣವಾಗಿ ಸಿದ್ಧಪಡಿಸಿಕೊಳ್ಳದೆ ಹೋದರೆ ಗೊಡ್ಡು ವಿಶ್ವಾಸ. ಅವರು ಆ ಪವಿತ್ರ ಬಲಿಪೂಜೆಯಲ್ಲಿ ಪ್ರತಿಯೊಬ್ಬರನ್ನು ಭಾರವಾಗಿ ಸಮರ್ಪಿಸಿ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸದೆ ಹೋದರೆ ಅದು ಗೊಡ್ಡು ವಿಶ್ವಾಸ. ಅಥವಾ ಒಂದು ಯಾಜಕ ಬಲಿಪೂಜೆಯನ್ನು ಸಮರ್ಪಿಸುವಾಗ ವೈರಾಗ್ಯ, ಮನಸ್ತಾಪಗಳನ್ನು ಇಟ್ಟುಕೊಂಡು ತಾರತಮ್ಯದಲ್ಲಿ ಸ್ಥಾನಮಾನಗಳನ್ನು ನೋಡಿ ಆತನ ಬಲಿಪೂಜೆಗೆ ನಿಂತುಕೊಳ್ಳುತ್ತಾನೆ ಎಂಬುದಾದರೆ ಅದು ಗೊಡ್ಡು ವಿಶ್ವಾಸ. ಒಬ್ಬ ಶುಭ ಸಂದೇಶ ಸಾರುವವನು ತನ್ನನ್ನು ಪ್ರದರ್ಶಿಸಿಕೊಳ್ಳುವುದಕ್ಕಾಗಿ, ತನ್ನನ್ನು ಪ್ರಕಟಿಸುವುದಕ್ಕಾಗಿ ಹಾಗೂ ತನ್ನನ್ನು ನೆಚ್ಚಿಸಿಕೊಳ್ಳುವುದಕ್ಕಾಗಿ ತೋರಿಸುವುದಾದರೆ ಅದು ಗೊಡ್ಡು ವಿಶ್ವಾಸ. ಪ್ರಿಯರೇ, ಇದೆಲ್ಲವೂ ಪಾಪ. ನಿನ್ನ ಮನೆಯಲ್ಲಿ ಕುಳಿತು ನಿನ್ನ ಕುಟುಂಬದಲ್ಲಿ ಪ್ರಾರ್ಥಿಸದೆ ಹೋದರೆ ಅದು ಗೊಡ್ಡು ವಿಶ್ವಾಸ. ಹಾಗೂ ನಿನ್ನ ಗಂಡ ಮಾಡುವ ಪ್ರಾರ್ಥನೆಯನ್ನ ಅಥವಾ ಹೆಂಡತಿ ಮಾಡುವ ಪ್ರಾರ್ಥನೆಯನ್ನ, ನಿನ್ನ ಮಕ್ಕಳು ಮಾಡುವ ಪ್ರಾರ್ಥನೆಯನ್ನ ನೀನು ನಿರಾಕರಿಸಿ ತಿರಸ್ಕರಿಸಿದ್ದೆ ಆದರೆ ಅದು ಗೊಡ್ಡು ವಿಶ್ವಾಸ. ನನ್ನ ಪ್ರಾರ್ಥನೆಯನ್ನು ಮಾತ್ರ ಹೆಚ್ಚಿಸಿಕೊಂಡು ನನಗೆ ಮಾತ್ರ ಪ್ರಾರ್ಥನೆ ಮಾಡಲು ಬರುತ್ತದೆ, ನಾನೇ ಪ್ರಾರ್ಥನೆ ಮಾಡಲು ಸೀಮಿತ, ನಾನಿಲ್ಲದೆ ಇಲ್ಲ, ನನಗೆ ಗೊತ್ತಿಲ್ಲದೆ ಇರೋದು ನಿನಗೇನೋ ಗೊತ್ತುಂಟು, ನಿನಗೇನೋ ಗೊತ್ತಿಲ್ಲ ಎಂದು ನಿರಾಕರಿಸುವುದು ಗೊಡ್ಡು ವಿಶ್ವ. ಇದೆಲ್ಲವೂ ಪಾಪಕ್ಕೆ ಸಮಾನ. ಇದನ್ನೇ ಕೀರ್ತನೆಗಾರ ಹೇಳುತ್ತಾನೆ ಪ್ರಿಯರೇ. ಕೀರ್ತನೆಗಾರ ಹೇಳುತ್ತಾನೆ ಐವತ್ತ ಒಂದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ, ತೊಳೆ ಪೂರ್ತಿಯಾಗಿ ಪಾಪದಿಂದ ನನ್ನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನು ಎಂಬುದು. ತೊಳೆ ಪೂರ್ತಿಯಾಗಿ ಪಾಪದಿಂದ ನನ್ನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನು. ಈ ದೋಷಗಳೆಲ್ಲವೂ ನಮ್ಮನ್ನು ಕಟ್ಟಿಹಾಕಿದೆ. ಈ ದೋಷಗಳೆಲ್ಲವೂ ನಮ್ಮನ್ನು ದೇವರೆಡೆಗೆ ಹೋಗದಂತೆ ಮಾಡಿದೆ. ಆದರೆ ನಮ್ಮನ್ನು ಮರಳು ಮಾಡುತ್ತಿದೆ. ನಾನು ಒಳ್ಳೆಯವಳು, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಬಲಿಪೂಜೆಗೆ ಹೋಗ್ತಾ ಇದ್ದೇನೆ, ಶುಭ ಸಂದೇಶ ಸಾರ್ತಾ ಇದ್ದೇನೆ, ದಿನಾ ಮಧ್ಯಸ್ಥ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಸಮಥಿಂಗ್ ಸಮಥಿಂಗ್ ಎಲ್ಲ ನಮ್ಮ ಮನಸ್ಸಿನಲ್ಲಿ ಬರ್ತದೆ. ಆದರೆ ಇವೆಲ್ಲವೂ ದೋಷಕರವಾಗಿರುತ್ತದೆ.
ಇವೆಲ್ಲವೂ ಪಾಪವಾಗಿರುತ್ತದೆ. ಆದುದರಿಂದ ಈ ಪಾಪದಿಂದ ನಾನು ಮತ್ತು ನೀವು ಹೊರಗೆ ಬರಬೇಕು. ಈ ಇವುಗಳು ಪಾಪ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಈ ದಿನದ ಈ ಚಿಂತನೆ ಖಂಡಿತವಾಗಿಯೂ ನಿಮ್ಮ ಜೀವನಕ್ಕೆ ಒಂದು ಸಾರ್ಥಕವಾಗಿದೆ. ಈ ಕ್ಷಣ, ಒಂದು ಕ್ಷಣ ನಿಮ್ಮ ಕಣ್ಣುಗಳನ್ನು ಮುಚ್ಚಿರಿ. ಒಂದು ಕ್ಷಣ ಆ ಪ್ರಭುವಲ್ಲಿ ಸ್ಮರಿಸಿರಿ, ಯೋಚಿಸಿ, ಹೌದು, ನಿಮ್ಮಲ್ಲಿರುವುದು ನಿಜವಾದ ವಿಶ್ವಾಸವೇ, ಗೊಡ್ಡು ವಿಶ್ವಾಸವೇ ಎಂಬುದಾಗಿ. ಯಾಕೊಬ್ಬರು ಹೇಳ್ತಾರೆ, ಸತ್ಕ್ರಿಯೆಗಳಿಲ್ಲದ ವಿಶ್ವಾಸ ಸತ್ತ ವಿಶ್ವಾಸ ಎಂಬುದಾಗಿ. ಯೋಚಿಸಿ, ಇಷ್ಟೂ ಕಾರ್ಯಗಳನ್ನು ನಾವು ಚಿಂತಿಸಿದೆವು. ನಿಜವಾಗಿಯೂ ನನ್ನಲ್ಲಿ ಆತ್ಮೀಯ ವಿಶ್ವಾಸವಿದೆಯೇ ಅಥವಾ ಗೊಡ್ಡು ವಿಶ್ವಾಸವಿದೆಯೇ? ಇಷ್ಟು ಕಾಲ ನಾನು ಜೀವಿಸಿದ್ದು ಗೊಡ್ಡು ವಿಶ್ವಾಸದಿಂದಲೇ. ಯೋಚಿಸುವ, ಯೋಚಿಸುವ. ಅಪ್ಪ ತಂದೆಯೇ, ಕರುಣಿಸಿರಿ ರಾಜ. ಈಗ ಈ ಮಕ್ಕಳು ನಿನ್ನ ಮುಂದೆ ಸ್ವಾಮಿ ಪ್ರಾರ್ಥಿಸುತ್ತಾ ಇದ್ದಾರೆ ರಾಜ. ನನ್ನ ಹಾಗೂ ಈ ಮಕ್ಕಳ ತಪ್ಪಿನ ಅರಿವನ್ನು ಈ ದಿನದ ಈ ಚಿಂತನೆಯಲ್ಲಿ ನಮಗೆ ತಿಳಿಯಪಡಿಸಿದ್ದೀರಿ ರಾಜ. ಯೇಸುವೆ, ಎಂತಹ ಪ್ರೀತಿಯುಳ್ಳವರು ರಾಜ. ಇಗೋ ಸ್ವಾಮಿ, ಈ ಮಕ್ಕಳು ನಿನ್ನಲ್ಲಿ ಪ್ರಾರ್ಥಿಸುವ ಈ ಗಳಿಗೆ ಎಷ್ಟು ಮೌಲ್ಯಭರಿತವಾಗಿದೆ. ಈ ಮಕ್ಕಳು ನಿನ್ನಲ್ಲಿ ಪ್ರಾರ್ಥಿಸುತ್ತಿರುವಂತಹ ಈ ಗಳಿಗೆ ಎಷ್ಟು ಅಮೂಲ್ಯವಾಗಿದೆ. ಯೇಸುವೆ, ಈ ಮಕ್ಕಳನ್ನು ಆಶೀರ್ವದಿಸಿರಿ. ಯೇಸುವೆ, ಈ ಮಕ್ಕಳನ್ನು ಅಭಿಷೇಕಿಸಿರಿ. ಈ ಮಕ್ಕಳ ಪ್ರೀತಿಯನ್ನು ಅಮೂಲ್ಯವಾಗಿಸಿರಿ ಸ್ವಾಮಿ. ನಿನ್ನ ಪ್ರೀತಿಯ ಪುತ್ತಳಿಕೆಯಲ್ಲಿ ಈ ಮಕ್ಕಳನ್ನು ಇರಿಸಿಕೊಳ್ಳಿರಿ. ನಿನ್ನ ಮುಂದೆ ಅಲ್ಲವೇ ಸ್ವಾಮಿ ನಮ್ಮ ಬಲಹೀನತೆಯನ್ನು ತೋಡಿಕೊಳ್ಳುತ್ತಾ ಇದ್ದೇವೆ. ನಮಗೆ ಪ್ರಾರ್ಥಿಸಲು ಕಲಿಸಿರಿ. ನಿಮ್ಮೊಂದಿಗೆ ನಮಗೆ ಸತ್ಸಂಬಂಧವನ್ನು ಕೊಡಿರಿ ಯೇಸುವೆ. ಆಶೀರ್ವದಿಸಿರಿ ಸ್ವಾಮಿ. ಈ ಮಕ್ಕಳು ಮಾಡುವ ಎಲ್ಲ ಕೆಲಸಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಕೀರ್ತನೆಗಾರನ ನುಡಿಗಳು ನಮ್ಮ ನುಡಿಗಳಾಗಲಿ ಸ್ವಾಮಿ. ಕೀರ್ತನೆ ಐವತ್ತೊಂದು ವಾಕ್ಯ ಎರಡು, ತೊಳೆ ಪೂರ್ತಿಯಾಗಿ ಪಾಪದಿಂದ ನನ್ನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ವಾಕ್ಯ ಎರಡು. ತೊಳೆ ಪೂರ್ತಿಯಾಗಿ ಪಾಪದಿಂದ ನನ್ನನ್ನು ಗೊಳಿಸು, ದೋಷ ಪರಿಹರಿಸಿ ಶುದ್ಧಗೊಳಿಸೆನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೊಂದು ವಾಕ್ಯ ಎರಡು. ತೊಳೆ ಪೂರ್ತಿಯಾಗಿ ಪಾಪದಿಂದ ನನ್ನನ್ನು ದೋಷ ಪರಿಹರಿಸಿ ಶುದ್ಧಗೊಳಿಸು ಎನ್ನನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದನೇ ಅಧ್ಯಾಯ.
ಎರಡನೇ ವಾಕ್ಯ. ತೊಳೆ ಪೂರ್ತಿಯಾಗಿ ಪಾಪದಿಂದೆನ್ನನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದನೇ ಅಧ್ಯಾಯ.
ತೊಳೆ ಪೂರ್ತಿಯಾಗಿ ಪಾಪದಿಂದೆನ್ನನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ.
ಸಲ್ಲಲಿ.
ಕೀರ್ತನೆ ಐವತ್ತೊಂದು ಎರಡನೇ ವಾಕ್ಯ. ಕೊಲೆ ಪೂರ್ತಿಯಾಗಿ ಪಾಪದಿಂದೆನ್ನನ್ನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಎರಡನೇ ವಾಕ್ಯ. ತೊಳೆ ಪೂರ್ತಿಯಾಗಿ ಪಾಪದಿಂದೆನ್ನನ್ನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದನೇ ಅಧ್ಯಾಯ ವಾಕ್ಯ ಎರಡು. ತೊಳೆ ಪೂರ್ತಿಯಾಗಿ ಪಾಪದಿಂದೆನ್ನನು ದೋಷ ಪರಿಹರಿಸಿ ಶುದ್ಧಗೊಳಿಸೆನ್ನನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಅಪ್ಪ ತಂದೆಯೇ ಸ್ತೋತ್ರ ರಾಜ.
ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಎರಡನೇ ವಾಕ್ಯ. ತೊಳೆಪೂರ್ತಿಯಾಗಿ ಪಾಪದಿಂದ ಎನ್ನನು ದೋಷ ಪರಿಸಿ ದೋಷ ಪರಿಹರಿಸು ಶುದ್ಧಗೊಳಿಸು ಎನ್ನನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿನ್ನ ಮಕ್ಕಳ ದಾಹವನ್ನು ಅರಿತಿದ್ದೀರಿ ರಾಜ. ಈ ಲೋಕದಲ್ಲಿರುವಂತಹ ಸರ್ವ ಮಕ್ಕಳ ದಾಹವನ್ನು ಅರಿತಿದ್ದೀರಿ ರಾಜ. ಸ್ವಾಮಿ, ಈ ಚಿಂತನೆಯ ಮೂಲಕವಾಗಿ ಸ್ವಾಮಿ ನಮ್ಮನ್ನು ಪರಿವರ್ತಿಸಿಕೊಳ್ಳುವಂತಹ ಒಂದು ಸದವಕಾಶವನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಯೇಸುವೇ, ಈ ಮಕ್ಕಳು ಮಾಡುವ ಕಾರ್ಯಗಳು, ಕೆಲಸಗಳನ್ನು ಆಶೀರ್ವದಿಸಿರಿ. ಇದನ್ನು ನಾವು ಹೋಗುವ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ನಮಗೆ ನೀವು ಕೊಟ್ಟಂತಹ ಬಹಳ ಸಂಗಾತಿಯನ್ನು, ಎತ್ತವರನ್ನು, ಒಡಹುಟ್ಟಿದವರನ್ನು, ನಮ್ಮನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ನಮಗೆ ಸಹಾಯ ಮಾಡುವವರನ್ನು ಸ್ವಾಮಿ ಆಶೀರ್ವದಿಸಿರಿ. ನಮ್ಮ ಹಿತೈಷಿಗಳನ್ನು, ಬಂಧು ಮಿತ್ರಾದಿಗಳನ್ನು ಆಶೀರ್ವದಿಸಿರಿ. ನಮಗೆ ಈ ದಿನವೆಲ್ಲ ಕಾದು ಸಂರಕ್ಷಿಸಿ, ನಮ್ಮ ಮನಸ್ಸಿಗೂ ನಮ್ಮ ಮನೆಗೂ ಶಾಂತಿ ಸಮಾಧಾನವನ್ನು ಕರುಣಿಸಿರಿ ಎಂದು ಪಿತ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್.
ಆಮೆನ್.
ಆಮೆನ್.